Udiya Thumbire Kadalodeyana Madadige Harushadi Udiya Thumbire Kadalodeyana Madadige Harushadi ಬಿಡಿಯ ಮುತ್ತು ಬಿಗಿದ ತಟ್ಟೆಯ ಪಿಡಿದು ಬೇಗದಿ ಉಡಿಯ ತುಂಬಿರೆ ಕಡಲೊಡೆಯನ ಮಡದಿಗೆ ಹರುಷದಿ ಬಿಡಿಯ ಮುತ್ತು ಬಿಗಿದ ತಟ್ಟೆಯ ಪಿಡಿದು ಬೇಗದಿ ಉಡಿಯ ತುಂಬಿರೆ ಕಡಲೊಡೆಯನ ಮಡದಿಗೆ ಹರುಷದಿ. ಅಚ್ಚ ಜರಿಪೀತಾಮ್ರನುಟ್ಟಚ್ಚುತನರಸಿಗೆ ಹೆಚ್ಚಿನ ಭರಣ ಧರಿಸಿ ಮೆರೆವ ದೇವಿಗೆ ಅಚ್ಚ ಜರಿಪೀತಾಮ್ರನುಟ್ಟಚ್ಚುತನರಸಿಗೆ ಹೆಚ್ಚಿನ ಭರಣ ಧರಿಸಿ ಮೆರೆವ ದೇವಿಗೆ ಅಚ್ಚುತನ ವಕ್ಷಸ್ಥಳದಿ ವಾಸಿ ಫಲಕುಮಿಗೆ ಅಚ್ಚುತನ ವಕ್ಷಸ್ಥಳದಿ ವಾಸಿ ಫಲಕುಮಿಗೆ ಅಚ್ಚ ಮುತ್ತು ಅರಿಶಿನಡಿಕೆ ಉತ್ತತ್ತಿ ಫಲಗಳು ಅಚ್ಚುತನ ವಕ್ಷಸ್ಥಳದಿ ವಾಸಿ ಫಲಕುಮಿಗೆ ಅಚ್ಚ ಮುತ್ತು ಅರಿಶಿನಡಿಕೆ ಉತ್ತತ್ತಿ ಫಲಗಳು ಅಚ್ಚ ಮುತ್ತು ಅರಿಶಿನಡಿಕೆ ಉತ್ತತ್ತಿ ಫಲಗಳು ಉಡಿಯ ತುಂಬಿರೆ ಕಡಲೊಡೆಯನ ಮಡದಿಗೆ ಹರುಷದಿ ಉಡಿಯ ತುಂಬಿರೆ ಕಡಲೊಡೆಯನ ಮಡದಿಗೆ ಹರುಷದಿ. ನಿಂಬೆ ನೇರಳೆ ಜಂಬು ದ್ರಾಕ್ಷಿ ಫಲಗಳಿಂದ ಅಂಬುಜಾಕ್ಷನರಸಿಗೆ ದಾಳಿಂಬೆ ತೆಂಗು ಸಹಿತದಿ ನಿಂಬೆ ನೇರಳೆ ಜಂಬು ಕದಳಿ ಫಲಗಳಿಂದ ಅಂಬುಜಾಕ್ಷನರಸಿಗೆ ದಾಳಿಂಬೆ ತೆಂಗು ಸಹಿತದಿ ಅಂಬುಧಿಯೋಳ್ ಜನಿಸಿದ ಮುಕುಂದನರಸಿಗೆ ಅಂಬುಧಿಯೋಳ್ ಜನಿಸಿದ ಮುಕುಂದನರಸಿಗೆ ಅಂಬುಜಾಕ್ಷಿರೆಲ್ಲ ನೆರೆದು ಸಂಭ್ರಮ ಪಡುತ್ತಲಿ ಅಂಬುಧಿಯೋಳ್ ಜನಿಸಿದ ಮುಕುಂದನರಸಿಗೆ ಅಂಬುಜಾಕ್ಷಿರೆಲ್ಲ ನೆರೆದು ಸಂಭ್ರಮ ಪಡುತ್ತಲಿ ಅಂಬುಜಾಕ್ಷಿರೆಲ್ಲ ನೆರೆದು ಸಂಭ್ರಮ ಪಡುತ್ತಲಿ ಉಡಿಯ ತುಂಬಿರೆ ಕಡಲೊಡೆಯನ ಮಡದಿಗೆ ಹರುಷದಿ ಉಡಿಯ ತುಂಬಿರೆ ಕಡಲೊಡೆಯನ ಮಡದಿಗೆ ಹರುಷದಿ.
ಮಾದಳದ ಫಲವು ಮಾವು ಪನ್ನೀರ್ನೀಲ ಫಲಗಳ ಮಾಧವನ ಮಡದಿಗೀಗ ಮಾನಿನಿ ಮಣಿಯರು. ಮಾದಳದ ಫಲವು ಮಾವು ಪನ್ನೀರ್ನೀಲ ಫಲಗಳ ಮಾಧವನ ಮಡದಿಗೀಗ ಮಾನಿನಿ ಮಣಿಯರು. ಕ್ರೋಧಿನಾಮ ಸಂವತ್ಸರದಿ ಸಾಧು ಜನಗಳ, ಕ್ರೋಧಿನಾಮ ಸಂವತ್ಸರದಿ ಸಾಧು ಜನಗಳ ಆದರಿಸಿ ಕಾವ ಕಮಲನಾಭ ವಿಠಲ ನರಸಿಗೆ. ಕ್ರೋಧಿನಾಮ ಸಂವತ್ಸರದಿ ಸಾಧು ಜನಗಳ ಆದರಿಸಿ ಕಾವ ಕಮಲನಾಭ ವಿಠಲ ನರಸಿಗೆ. ಆದರಸಿ ಕಾವ ಕಮಲನಾಭ ವಿಠಲ ನರಸಿಗೆ. Udiya Thumbire Kadalodeyana Madadige Harushadi ಬಿಡಿಯ ಮುತ್ತು ಬಿಗಿದ ತಟ್ಟೆಯ ಪಿಡಿದು ಬೇಗದಿ. Udiya Thumbire Kadalodeyana Madadige Harushadi. Udiya Thumbire, Udiya Thumbire, Udiya Thumbire Kadalodeyana Madadige Harushadi. Hare Srinivasa.